ಎಸ್ಟೇಟ್ ಕಾಸ್ಟಲ್ಲಿ ಪ್ರತಿ ದಿವಸ ಜಾಸ್ತಿ ಆಗ್ತಾ ಇದೆ. ಎಲ್ಲ ಸಾಫ್ಟ್ವೇರ್ ಇಂಡಸ್ಟ್ರಿಗಳು ಅಲ್ಲಿಗೆ ಬರ್ತಾ ಇವೆ. ಈಗ ಏರೋಸ್ಪೇಸ್ ಬಗ್ಗೆ ಮಾಡೋಗಿದ್ರೆ ಅಮ್ಮ, ಇಲ್ಲಿರ್ತಕ್ಕಂಥದ್ದು ಗೊತ್ತಾ, ನ್ಯಾಷನಲ್ ಡಿಸೈನ್ ಸಂಸ್ಥೆ ಅಂತ ಒಂದಿದೆ, ಅವರು ಕೊಡಬಹುದಾಗಿತ್ತು. NDA ಅಂತ ಒಂದಿದೆ, ನ್ಯಾಷನಲ್ ಏರೋಸ್ಪೇಸ್ ಒಂದಿದೆ, ಅವರು ಕೊಡಬಹುದಾಗಿತ್ತು. ಅವರು ಬಿಡಲಿಲ್ವ CMTA ಕೊಡಬಹುದಾಯಿತು. ಇಲ್ವಾ ಅವರು ಆಗ್ಲಿಲ್ವಾ ನಮ್ಮ ರಾಜ್ಯ ಸಂಸ್ಥೆ ಕೊಡಬೇಕು ಅಂತಂದ್ರೆ ಕೌಶಲ್ಯ ಅಭಿವೃದ್ಧಿಗೆ ಸಂಬಂಧಪಟ್ಟಾಗೆ GTTC ಅಂತ ಒಂದಿದೆ, government tool room and training centre ಅಂತ.
GT tool room centre.
ಈ ಸಂಸ್ಥೆಗಳು ಕೊಡಬೇಕಾಗಿತ್ತು ಹೊರತು ಇವ್ರ ಸಂಸ್ಥೆಗೆಲ್ಲ ಕೊಡಬೇಕಾಗಿದ್ದು.
ಸರ್ ಹಂಗೆ ಯೂನಿವರ್ಸಿಟಿ ಕೊಡ್ಬೋದಾ ಸರ್?
ಇವ್ರ ಸಂಸ್ಥೆಯ ಉದ್ದೇಶ ನೋಡಿ, ಅವ್ರ ಬೈಲ ತೆಗಿರಿ, ಆ ಬೈಲದಲ್ಲಿ ಯಾವುದೇ ಕಾರಣಕ್ಕೂ ಇವ್ರ ಬೈಲಾದಲ್ಲಿ ಯಾವುದೇ ಕಾರಣಕ್ಕೂ ಆಧ್ಯಾತ್ಮಿಕ ಅನ್ನತಕ್ಕಂಥದ್ದೇ ಒತ್ತಿ ಒತ್ತಿ ಹೇಳಿದರ ಹೊರತು
116 ಎಕರೆ, 116 ಎಕರೆದು ಮಾತಾಡಿ ಸರ್. ಹಾಗೆ
ಅಲ್ಲ ಸ್ಮಿತಾ ಅವರೇ, ಫಸ್ಟ್ ಆಫ್
ಎಲ್ಲೂ ಸಹ ಕೈಗಾರಿಕೆಗೆ
ಶಂಕರ್ ಶೆಟ್ಟಿ ಸರ್, ಶಂಕರ್
ಈಗ ಫಸ್ಟ್
ಬಗ್ಗೆ ಇಲ್ವೇ ಇಲ್ಲ,
ಶೆಟ್ಟಿ ಸರ್, ನಾನು
ಆಫ್ ಆಲ್ ನನಗೆ ಎಲ್ಲ ಒಂದು ನಿಮಿಷ
ಉಲ್ಲೇಖ ಇಲ್ಲ.
ನೆಕ್ಸ್ಟ್ ಇನ್ನೊಂದು ಬ್ರೇಕಿಂಗ್ ಇದೆ, ಅದಕ್ಕೆ ಮುಂಚೆ ಶಂಕರ್ ಶೆಟ್ಟಿ ಸರ್ ಒಂದು ರಿಯಾಕ್ಷನ್.
ಕೇಳಿ. First of all ನಾನು ಹೇಳ್ತೇನೆ, ಇದು ಅಲಾಟ್ಮೆಂಟ್ ಟ್ರಸ್ಟಿಗೆ ಆಗಿದೆ ಅಥವಾ ರಾಹುಲ್ ಖರ್ಗೆ ಆಗಿದ್ದಾನೆ?
ಹಾ,
ಆಸ್ ಪರ್ ಅಲಾಟ್ಮೆಂಟ್ ಲೆಟರಲ್ಲಿ the letter address to the Rahul M Kharge ಅಂತ.
ಟ್ರಸ್ಟಿ
ಆಕ್ಚುಲಿ ಇದು ಟ್ರಸ್ಟಿ ಅಂತ ಹೇಳ್ತಾರೆ ಅಷ್ಟೇ ಸಿದ್ಧಾರ್ಥ. ಅಂದ್ರೆ ಡೆಸಿಗ್ನೇಷನ್ ಎಷ್ಟೋ ಜನ ಟ್ರಸ್ಟಿ, ಬಟ್ ನಂಗೆ ಇದು ಪರ್ಸನಲ್ ಅಲಾಟ್ಮೆಂಟ್ ಅಂತ ಡೌಟ್ ಇದೆ ಆಕ್ಚುಲಿ.
ಇಲ್ಲ ಸರ್, ಇಲ್ಲ ಸರ್, ಟ್ರಸ್ಟ್ಗೆ ಆಗಿದೆ,
ಟ್ರಸ್ಟ್
ಇಲ್ಲ, it is a trust
ಟ್ರಸ್ಟಿಗೆ
ಟ್ರಸ್ಟೇ sir.
only sir, it is a trust only.
ಟ್ರಸ್ಟ್ಗೆ
ಅಲ್ಲ, trustee but
Shankar Shetty trust ಇದೆ.
represented by
ಯೂಸಲಿ ಕರೆಸ್ಪಾಂಡ್ ನಾನು ಹೇಳಿದೆ ಇಲ್ಲ, ಕರೆಸ್ಪಾಂಡ್ ಅಲ್ಲಿ ಸೆಕ್ರೆಟರಿ ಅಂತ ಹೇಳ್ತಾರೆ.
ಆಹಾ, ಪಾಯಿಂಟ್
ಯಾರು ಅರ್ಜಿ ಹಾಕಿರ್ತಾರ ಅವ್ರಿಗೆ,
ಡೆಸಿಗ್ನೇಷನ್ ಲೆಟರ್ ಮಾಡ್ತಾರೆ ಡೆಸಿಗ್ನೇಷನ್ಗೆ.
ಏನಂದ್ರೆ ಇಲ್ಲಿ ಬಹಳ
ಹಾಂ
ಅಲ್ಲ, ಅವ್ರು ಹೇಳೋದು
ತುಂಬಾ ಚೆನ್ನಾಗಿ ದೇವರಾಜ್ ಅವರು
ಅರ್ಜಿ ಹಾಕಿರೋರು ಯಾರು?
ಇಲ್ಲ
ಹೇಳಿದ್ರು, ವೆರಿ ಬಹಳ ಅವ್ರು ಹೇಳಿರುವಂತ ಒಂದು ವಿಷಯ ನಾ ಹೇಳಂತದ್ದು
ಹಾಂ ಅಲ್ಲ, ಇದು ನೀವು ಹೇಳಿದ ಟ್ರಸ್ಟಿಗೆ ಅಲಾಟೆಡ್ ಅಂತ, ಟ್ರಸ್ಟಿಗೆ ಅಂತವಾ?
ಟ್ರಸ್ಟಿಗೆ.
ಸರ್. ಖರ್ಗೆ ಅವ್ರಿಗೆ
ಟ್ರಸ್ಟಿಗ ಆ ಟ್ರಸ್ಟಿಗೆ ಆದ್ರೆ
ಟ್ರಸ್ಟ್ಗೆ ಆಗಿರೋದು
ಸರ್ ನೋಡಿ ಸರ್,
ರಾಹುಲ್ ಖರ್ಗೆ ಹೆಸರು ಯಾಕೆ ಬರ್ತದೆ ಅಂತ ನನಗೆ. Secretary
is
Mallikarjun Kharge
president
one of the trustee, one of the
ಸಾಹೇಬ್ರಿಗೆ ಅಮ್ಮ ನಾ
is
trustee
ಹೇಳ್ತೀನಿ, ಅವ್ರಿಗೆ ಇದ್ರ ಬಗ್ಗೆ ಕಾಳಜಿನೇ ಇದ್ರೆ
one of the trustee ಆದ್ರೆ ಯಾಕೆ ರಾಹುಲ್ ಖರ್ಗೆ ಅವರ ಹೆಸರಿಗೆ ಬರಬೇಕು ಅಂತ ನನಗೆ ಡೌಟ್.
ಹಾ,
ಸರ್.
ಅವರು
ಟ್ರಸ್ಟ್ ಆದ್ರೆ ನಿಮ್ಗೆ ಗೊತ್ತಲ್ಲ,
ಹಂಗಾರೆ ಇವರು ಯಡಿಯೂರಪ್ಪ
ಏನ್
ಟ್ರಸ್ಟ್ ಆದ್ರೆ it letter should be address
ಅವ್ರ ಕುಟುಂಬಕ್ಕೆ,
ಒಬ್ರೊಬ್ರು ಒಬ್ರೊಬ್ರು
ಅಲ್ಲ
370 ಜೆ ತಂದಿದ್ರು
ಒಬ್ರೊಬ್ರು ಒಬ್ರೊಬ್ರು.
ಅಲ್ಲ so it is clear ಅಲ್ಲಮ್ಮ.
ನೋಡಿ. Gulbarga Shankar ಶೆಟ್ರೆ
Mahesh ji 10 second, Mahesh ji 10 second, ಬೇಗ
ಹಾಂ,
ಕಳಿತೀನಿ, mallikarjun kharge ಅಂತ ಹಿರಿಯರು ಅವ್ರು ಇದನ್ನ ಯಾವ ಭಾಗಕ್ಕೆ ತರಬೇಕಿತ್ತಮ್ಮ?
ಬೇಗ. ಹಾ,
ಬೆಂಗಳೂರು ಬೆಳೆದಿತ್ತು, ಕಲಬುರಗಿ, ಕಲ್ಯಾಣ ಕರ್ನಾಟಕ.
ಬೆಂಗಳೂರಲ್ಲ ಸರ್ ಇದು, ತುಮಕೂರು
ಶಂಕರ್ ಶೆಟ್ಟಿ, ಶಂಕರ್ ಶೆಟ್ಟಿ ಸರ್.
ಇವತ್ತು ಅದನ್ನ ತರ್ದೆ. ಇವತ್ತು ಏನ್ ಇಲ್ಲಿ
ವಸಂತ್ ನರಸಾಪುರ ಕೊಟ್ಟಿರೋದು
ಆಯ್ತು,
ವ್ಯಾಪಾರಕ್ಕೋಸ್ಕರ ಜಾಗ
ಇದು
ಶಂಕರ್ ಶೆಟ್ಟಿ ಸರ್, ಶಂಕರ್ ಶೆಟ್ಟಿ ಸರ್.
ತಗೊಂಡಿರೋದು ಇನ್ನೇನಕ್ಕೆ?
ಅಲ್ಲ, ಇದು ಏನು ಗೊತ್ತಾ, ಟ್ರಸ್ಟಿಗೆ ಕೊಟ್ಟಿದ್ರೆ ಖಂಡಿತ ಬಗ್ಗೆ ತಪ್ಪು. ಯಾಕೆ ಗೊತ್ತಾ, ಯಾವುದೇ ಆಬ್ಜೆಕ್ಟಿವ್ ಟ್ರಸ್ಟಲ್ಲಿ ಈ ರೀತಿ ಇರಲ್ಲ.
CA ನಿವೇಶ್
ಇಂಡಸ್ಟ್ರಿ ಏರಿಯಾದಲ್ಲಿ ಅವ್ರಿಗೆ ಹೋಗಿ ಮಾಡ್ಲಿಕ್ಕಂತ ಅವಕಾಶ ಕೊಟ್ಟ ತಪ್ಪು. Suppose if it's allowed to the trustee ಅಂತ ಹೇಳಿದ್ರೆ ಆಕ್ಚುಲಿ ಯಾಕೆ ಗೊತ್ತಾ, ಅವರ ಆಬ್ಜೆಕ್ಟಿವ್ಸು, ಫಂಡಮೆಂಟಲ್ಸ್, ಬೈಲಾಸ್ ಎಲ್ಲ ಎಲ್ಲಿನವ್ರು ಮೆನ್ಷನ್ ಮಾಡಿರ್ಲಿಕ್ಕಿಲ್ಲ.
bylaw
ಯಾವ್ದು most of spiritual trust, ಯಾವ್ದು most of trust ಇದೆ charitable trust, education and charitable trust ಇತ್ತು.
ಸರ್. ಈಗ ಟ್ರಸ್ಟಿಡು ನೀವು ನೋಡಿಲ್ಲ, ನಾನು ನೋಡಿಲ್ಲ, ಅವರು ನೋಡಿಲ್ಲ.
ಈಗ ಅವ್ರು ಬುದ್ಧ ವಿಹಾರ ಅಂತ ಮಾಡಿದ್ದಾರೆ, ಬೇರೆ ಅದ್ಭುತವಾಗಿ.
ನೀವು ನೋಡಿದೀರಾ ಸರ್?
ಅಲ್ಲ ಮುಕುಂದ್ ಅವರೇ, ಸಲ್ಯೂಟು ಖರ್ಗೆ ಅವರಿಗೆ ಬುದ್ಧ
ಟ್ರಸ್ಟ್ ಡೀಡ್ ಓದಿದ್ದೀರಾ?
trust ಡೀಡಾ ನೀವು ಕೊಟ್ಟರೆ ನೋಡ್ತೀವಿ.
ವಿಹಾರ ಅಂತ ಮಾಡ್ತಾರೆ ಅವರು.
ಹೌದು ಹೌದು.
ಅದೇನು ಅಷ್ಟು ಚೆನ್ನಾಗಿ ನಾನು
ಓದಿಲ್ಲ, ನೀವ್ ಹೆಂಗ್
ಅಲ್ಲ,
ಹೋಗಿದ್ದೇನೆ ಆ ಜಾಗಕ್ಕೆ, ನಾನು ಹೋಗಿದ್ದೇನೆ.
ಹೇಳ್ತೀರಾ?
ಅಲ್ಲ, ಪ್ರಾವಿಷನ್
ಹಾ,
ನೀವು
ನಿಮಗೆ
ಅದು really it is sponsored by the
ಓದಿದ್ದೀರಾ sir? Trust
ಯಾವ್ದು
ಒಂದು
Buddha Vihara ಇದು
ಓಕೆ
ಟ್ರಸ್ಟ್ ಡೀಡು
ಟ್ರಸ್ಟ್, ಅರ್ಥ ಆಯ್ತಲ್ಲ.
ಓಕೆ. ಇಲ್ಲಿ ಇಲ್ಲಿ
ನೋಡಿದೀರಾ ನೀವು?
ನಾನ್
ಅಂತ ಟ್ರಸ್ಟ್
ಇಲ್ಲಿ
ನೋಡಿದ್ದೀನಿ
ಮಾಡುವ
ಒಂದ್ ನಿಮಿಷ ಒಂದ್ ನಿಮಿಷ
ನೋಡು, ನಿಮ್ಗೆ ಒಂದ್
ಒಂದು ಇಂಡಸ್ಟ್ರಿ
ಒಂದ್ ನಿಮಿಷ ಒಂದ್ ನಿಮಿಷ.
ಮಾತು ಹೇಳ್ತೇನೆ
ಏರಿಯಾದಲ್ಲಿ
ರಿಸರ್ಚ್
ಅರೆ ಶಂಕರ್ ಶೆಟ್ಟಿ ಅವರು,
ಮುಕುಂದ್ ಅವ್ರೆ, ಟ್ರಸ್ಟ್ ಡೀಡು ನೋಡಿದ್ದೀನಿ ನೋಡಿದೆ,
ಕೈಗಾರಿಕೆ ನಿವೇಶನ
ಮಹೇಶ್ ಜಿ, ದೇವರಾಜ್
ಒಂದ್
ಕೊಡ್ಬೇಕಾದ್ರೆ ಟ್ರಸ್ಟ್
ಸರ್,
ನಿಮಿಷ ಟ್ರಸ್ಟ್
ಕೊಡೋಗಿಲ್ಲ,
ಸುಮ್ಮನೆ ಅದನ್ನ
ಡೀಡು ನೋಡಿದ್ದೀನಿ.
ಸೂರ್ಯಾಜಿ, ಶಂಕರ್
ಕೊಡೋಗಿಲ್ಲ.
ಟ್ರಸ್ಟ್ ಡೀಡು ನೋಡ್ದಲೆ
ಶೆಟ್ಟಿ ಅವ್ರು ಮಾತಾಡ್ತಿದ್ದಾರೆ, ಅದನ್ನಾದ್ರೂ ಜನರು ಕೇಳಿಸ್ಕೊಳ್ಳಿ ಅಲ್ಲ. ಹೀಸ್ ಅನ್ಬಯಾಸ್ಡ್ ಅಪ್ಪ, ಒಂದ್ ಪಕ್ಷಕ್ಕೆ ಸಂಬಂಧಪಟ್ಟವರಲ್ಲ.
ಶಂಕರ್ ಶೆಟ್ಟರ್ ಹೇಳಿ.
ಹಾ, ಅವ್ರ ಮಾತು ಕೇಳಿಸ್ಕೊಳ್ಳಿ ಅಲ್ಲ,
ಅಲ್ಲ, ಅದನ್ನೇ ನಾವು
ಅಲ್ಲ, ಇದು
ಕೇಳಿಸ್ಕೊಳ್ಳಿ.
ಟ್ರಸ್ಟ್ ಡೀಡು
ಸಪೋಸ್
ಶಂಕರ್
ನೋಡ್ದಲೆ ನಾವೇ
ಇದು
ಶೆಟ್ರೆ, ನಿಮ್ ಬಾಯಿಂದನೇ ಉತ್ತರ ಬಂದ್ಬಿಡ್ಲೆ, ನಾನು ಹೇಳ್ಬಿಡ್ತೀನಿ ಕೇಳೆ.
ಹೆಂಗ್ ಊಹೆ ಮಾಡ್ಕೊಳಕ್ಕಾಗತ್ತೆ ಅಂತ.
ಇವತ್ತು ಮುಕುಂದ್ ಅವ್ರಿಗೆ ಒಂದು ಸವಾಲು, ಇವ್ರದ್ದು ಟ್ರಸ್ಟ್ ಡೀಡ್ ಒಳಗಡೆ ರಿಸರ್ಚ್ ಮಾಡ್ಬೋದು ಅನ್ನೋದು ಒಂದು ಲೈನ್ ಏನಾರು ಇದ್ಬಿಟ್ಟಿದ್ರೆ, ಅವ್ರ ಟ್ರಸ್ಟ್ ಡೀಡ್ ಒಳಗಡೆ ಅವ್ರು ಏನೆಲ್ಲ ಬೈಲಾಸ್ ಮಾಡ್ಕೊಂಡಿರ್ತಾರಲ್ಲ, ರಿಸರ್ಚ್ಗೆ ನಮ್ಗೆ ಟ್ರಸ್ಟ್
ರಿಸರ್ಚ್ ಇದ್ದೇ ಇರುತ್ತೆ,
ಅಲ್ಲ, ರಿಸರ್ಚ್ ಇಲ್ಲ ಅಂದ್ರೆ ಅಲಾಟ್ಮೆಂಟಿಗೆ
ಇಂದ ಸ್ಕೋಪ್ ಇದೆ ಅಂತ ಹೇಳ್ಬಿಟ್ಟಿದ್ರೆ
ಇದ್ದೇ ಇರುತ್ತೆ, ಬೇರೆ ಇರುತ್ತೆ,
ಆಗ್ತದೆ ಅವರೇ. ಇದು ವರ್ಲ್ಡ್ ರಿಸರ್ಚರ್ಸ್
ಸಾಧ್ಯನೇ ಇಲ್ಲ. ಹಾಗೆ
ರಿಸರ್ಚ್ ಇದ್ದೇ ಇರುತ್ತೆ.
R&Dಗೆ ಕನೆಕ್ಷನ್ ಇಲ್ಲ ಅಂದ್ರೆ
ರಿಸರ್ಚ್ ಅಲ್ಲಿ ಮಾಡ್ಬಿಡ್ತಾರೆ,
Right
ಅಲಾಟ್ಮೆಂಟ್ ಹೇಗಾಗ್ತದೆ?
ಯಾವ್ದು
There is
right right right
research ಮಾಡ್ಬಿಡ್ತಾರೆ.
simple allotment.
ನಾನು ಮತ್ತೊಮ್ಮೆ ಆಯ್ತು ಆಯ್ತು ಓಕೆ.
ರಿಸರ್ಚ್ ಅನ್ನೋದು ಒಂದು ಪದ ಇದ್ಬಿಟ್ರೆ ಕೇಳ್ಬಿಡಿ.
Without
ಏನ್ ಸರ್
ಈ
any clause,
research ಅಂತ
ವಿಚಾರ
ಯಾವ್ದಾದ್ರು ಒಂದು ಕ್ಲಾಸ್ ಇದ್ರೆ ಮಾತ್ರ ಅಲೌಟ್ ಆಗ್ತದೆ.
ಏನಾದ್ರು ಒಂದು ಪದ ಇದ್ಬಿಟ್ರೆ ದೇವರಾಜ್
ಮಹೇಶ್ ಜಿ, ಶಂಕರ್ ಶೆಟ್ಟಿ ಸರ್, ಆಯ್ತು ಆಯ್ತು
ಇಲ್ಲ ಇಲ್ಲ ಇಲ್ಲ, ಅದಕ್ಕಾಗ ನಂಗೆ ಈಗಲೂ ಸಂಶಯ, ಅದು ಯಾವ
ಕ್ಲಾಸ್ ಇರುತ್ತೆ.
ಆಯ್ತು, ಒಂದು ಒಂದು
ಬೇಸಿಸ್ ಮೇಲೆ ಕೊಟ್ಟಿದ್ದಾರೆ ಅಂತ ಹೇಳಿ.
ತೋರ್ಸ್ರಿ
ಒಂದು
ಆಯ್ತಲ್ಲ?
ಮುಕುಂದ್ ಅವರ ರಿಸರ್ಚ್ ಅಂತ ತೋರಿಸಿ. ಅವ್ರೇನಾದ್ರು ಅವ್ರ ಬೈಲ
ಅಲ್ಲ
ಅಲ್ಲ, ನನ್ನ ಹತ್ರ ಟ್ರಸ್ಟ್ ಇಡಿ, ನೀವು
ಒಳಗಡೆ ರಿಸರ್ಚ್ ಇದೆ ಅನ್ಬಿಟ್ಟು
ಅಲ್ಲ
ತೋರಿಸಿ,
ಆಯ್ತು.
ಅಲ್ಲ, ರಿಸರ್ಚ್
ಏನಾಗ್ಬಿಟ್ಟು
ನೀವು ತಗೊಂಬನ್ನಿ
ಮಹೇಶ್ ಜಿ, ಮಹೇಶ್ ಜಿ,
ರಿಸರ್ಚ್ ಇಲ್ಲ ಅಂತ ನಾ ಹೇಳ್ತಾ ಇದ್ದೀನಿ.
ಟ್ರಸ್ಟ್ ಇಡೇ ಇಲ್ಲದೆ ಹೆಂಗ್
ಯಾವ ಒಂದು ಕೇಳ್ತೇನೆ,
ಮಹೇಶ್ ಜಿ,
ಮಾತಾಡ್ತೀರಾ ಅಂತ ನಾನು ಕೇಳ್ತಾ
ಅಥವಾ
ಆಯ್ತು.
ಇರೋದು.
ಇವಾಗ
ನೀವು ಟ್ರಸ್ಟ್
ಆಬ್ಜೆಕ್ಟಿವ್ ಇಲ್ಲದಿದ್ರೆ ಇವರು ಅಲಾಟ್ಮೆಂಟ್
ಆಬ್ಜೆಕ್ಟ್
ಶಂಕರ್ ಶೆಟ್ಟಿ ಸರ್,
ಮಾಡೋದಿಲ್ಲ.
ರಿಸರ್ಚ್ ಅನ್ನೋದೇ ಇಲ್ಲ.
ಆಯ್ತು,
ಶಂಕರ್
One of the object should be
description
Shetty sir,
research.
ನೋಡ್ದಲೆ
Surya Mukund ಅವರೇ, ಮಹೇಶ್ ಜಿ, ದೇವರಾಜ್ ಸರ್, ಇವಾಗಿರೋ ವಿಚಾರ ಏನಪ್ಪಾ ಅಂತಂದ್ರೆ, ಈಗಷ್ಟೇ
ಸರ್, ಇಂಡಸ್ಟ್ರಿ ಮಾಡ್ಬೇಕಾದ್ರೆ ಬೇರೆ ಕಡೆ ರಿಜಿಸ್ಟರ್ ಆಗಬೇಕು ಹೊರತು ಟ್ರಸ್ಟ್ ಆಗಿ
ಸರ್, ಈಗ ಗಾಳಿ
ದೇವರಾಜ್ ಸರ್, ಈಗಷ್ಟೇ
ರಿಜಿಸ್ಟರ್ ಆಗಕ್ಕೆ ಬರೋಲ್ಲ.
ಈಗ ಟ್ರಸ್ಟ್ ಡೀಡ್ ಇಲ್ದಲೆ, ಡಾಕ್ಯುಮೆಂಟ್ ಇಲ್ದಲೆ, ಅಲ್ಲ ರಾಜ್ಯಪಾಲರಂಗಳೆಲ್ಲ ಪ್ರೆಸಿಡೆಂಟ್ ಅಂಗಳಕ್ಕೆ ಹೋಗ್ಲಿ.
ರಾಜ್ಯಪಾಲರ ಅಂಗಳಕ್ಕೆ ಹೋಗಿದೆ. ಸೂರ್ಯ ಅವರೇ ಬರ್ಲಿ, ನಾವು ಕೂಡ ಈ ವಿಚಾರವನ್ನ ಫಾಲೋ ಅಪ್ ಮಾಡ್ತಲೇ ಇರ್ತೀವಿ.
ನಾನು ಹೇಳ್ತಾ ಇರೋದು ನಾವು ಡಾಕ್ಯುಮೆಂಟ್ ಇಲ್ದೆ ಹೇಗ್ ಮಾತಾಡ್ತೀರಾ ಅಂತ.
ಆದ್ರೆ ದೊಡ್ಡ ಪ್ರಶ್ನೆ ಏನ್ ಗೊತ್ತಾ ಸೂರ್ಯ ಮುಕುಂದ್ ಅವರೇ, ನೀವು ಕೇಳಿಸ್ಕೊಳ್ಳೇಬೇಕು.
ನಾನು ಇದನ್ನ
ಅಂತೂ
ನಾನು
ದೊಡ್ಡ
ರಾಜ್ಯಪಾಲರನ್ನು ಬಿಸಿ
ಕೇಳಿಸ್ಕೊಳಕ್ಕೆ
ಪ್ರಶ್ನೆ ಏನ್
ಮಾಡಿಬಿಟ್ರಪ್ಪ,
ಬಂದಿರೋದು.
ಗೊತ್ತಾ, ರಾಜ್ಯದಲ್ಲಿ ಸರ್ಕಾರ ಅನ್ನೋದು ಕುಮಾರಸ್ವಾಮಿ ಅವ್ರ ಮಾತಪ್ಪ, ಕುಮಾರಸ್ವಾಮಿ ಅವ್ರ ಮಾತು ಜನರಿಗೂ
ಎಲ್ಲ ಪಕ್ಷ ಸೇರಿ ರಾಜ್ಯಪಾಲರನ್ನು ಬಿಸಿ ಮಾಡಿಬಿಟ್ರು.
ಅವ್ರ ಮಾತಿಗೆ ಬೆಲೆ ಕೊಡುವಾಗಿಲ್ಲ ಬಿಡಿ ಅದನ್ನ.
ನಿಜ ಅನಿಸ್ಬಿಡುತ್ತಾ ಅಂತ ನೀವು ವ್ಯಾಲಿಡೇಷನ್ ಕೊಡ್ತೀರೋ ಎಲ್ಲೋ ಗೊತ್ತಿಲ್ಲ, ನಿಜ ಅನ್ಸ್ಬಿಡುತ್ತೆ. ಸರ್ಕಾರ ನಡೆಸ್ಲಿ ಅಂತ ಹೇಳಿ ಅಧಿಕಾರ ಕೊಟ್ಟಿದ್ ಯಾಕೆ ಕಾಂಗ್ರೆಸ್ನವ್ರಿಗೆ?
ಅದು 135 ನಂಬರ್ಸ್ ಕೊಟ್ಟು.
ಈ ಬ್ರೇಕಿಂಗ್ ಪ್ಲೇ ಮಾಡಿ ಅದನ್ನ. ಬ್ಯಾಕ್ ಟು ಬ್ಯಾಕ್ ಒಂದಾದ ನಂತರದಲ್ಲಿ ಒಂದೊಂದು ಹಗರಣದ ಆರೋಪಗಳು. ಫೈಲ್ ಡೀಲ್ ಜೊತೆ ಭೂಮಿ ಗುಳುಮಾಗೋಗ್ತಿದ್ಯಾ? ಸೂರ್ಯ ಮುಕುಂದ್ ಅವರೇ, ನೀವೇ ಉತ್ತರ ಕೊಡ್ಬೇಕಿದಕ್ಕೆ. ನಾನು ಹೇಳ್ತಾ ಇದ್ದೆ, ವಾಲ್ಮೀಕಿ ಆಯ್ತು, ಮೂಡ ಆಯ್ತು, ಇದೀಗ KIADB ಹಗರಣ. ಈ ಲೈನ್ ತುಂಬಾ ಇಂಪಾರ್ಟೆಂಟ್ ನೋಡಿ ಸೂರ್ಯ ಮುಕುಂದ್ ಅವರೇ. ರಾಜ್ಯದಲ್ಲಿ ಟ್ರಸ್ಟ್ ಕಳೆದುಕೊಳ್ತಾ ಇದೆಯಾ Kharge family? ನಾವು ಬರೀ ಅವರ ವೈಯಕ್ತಿಕ ಕುಟುಂಬದ ಬಗ್ಗೆ ಕೇಳ್ತಾ ಇಲ್ಲ. Kharge family ಅಂದ್ರೆ ಕಾಂಗ್ರೆಸ್ನ ಫ್ಯಾಮಿಲಿ, ಕಾಂಗ್ರೆಸ್ನ ಫ್ಯಾಮಿಲಿ, ಕಾಂಗ್ರೆಸ್ನ ಅಧ್ಯಕ್ಷರಾದ ಖರ್ಗೆ ಅವರ ಫ್ಯಾಮಿಲಿ, ಕಾಂಗ್ರೆಸ್ನ ಫ್ಯಾಮಿಲಿ ರಾಜ್ಯದಲ್ಲಿ ಟ್ರಸ್ಟ್ ಕಳ್ಕೊಳ್ತಾ ಇದೆಯಾ?
ಖಂಡಿತವಾಗ್ಲೂ ಟ್ರಸ್ಟ್ನ ಮಿಸ್ಯೂಸ್ ಮಾಡ್ಕೊಂಡು
ಸೂರ್ಯ ಮುಕುಂದ್ ಅವರು, ಸೂರ್ಯ ಮುಕುಂದ್ ಅವರು.
ನೋಡಿ, ಈ ತರ ಟ್ರಸ್ಟ್ಗಳ ಹೆಸರಲ್ಲಿ ಸರ್ಕಾರದ ಜಮೀನನ್ನ ಕಬಳಿಸ್ಕೊಂಡ್ ಬಂದಿರೋರೆಲ್ಲ ಬಿಜೆಪಿ ಅವರೇ.
ಹ್ಮ್
PS Prerana education society ಶಿವಮೊಗ್ಗದಲ್ಲಿ ಎಷ್ಟು ಎಕರೆ ಜಮೀನನ್ನ ಮಾಡಿದ್ದಾರೆ, ಆಸ್ತಿಯನ್ನ ಮಾಡಿದ್ದಾರೆ. ಒಂದು ಬಡ ಕುಟುಂಬ, ಯಡಿಯೂರಪ್ಪ ಅವರ ಇಂಜಿನಿಯರಿಂಗ್ ಕಾಲೇಜ್ ಮುಂದೆ ಇದ್ದಂಥ ಬಡ ಕುಟುಂಬವನ್ನ ಆಚೆ ಹಾಕಿದಂಥವ್ರು. ಸೊ ಬೇರೆ ಕುಟುಂಬಗಳಲ್ಲಿ ಇವತ್ತು ಬೀದಿ ಪಾಲ್ ಮಾಡಿದಂಥವ್ರು ಬಿಜೆಪಿಯವರು.
ಹ್ಮ್
ಅಂತ ಯಾವುದೇ ರೀತಿಯಾದಂಥ ಟ್ರಸ್ಟ್ಗಳ ಹೆಸರಲ್ಲಿ ಹಗರಣ ಮಾಡಿರುವಂಥದ್ದು ಕಾಂಗ್ರೆಸ್ನ ಇತಿಹಾಸದಲ್ಲೇ ಇಲ್ಲ.
ಹ್ಮ್
ಇವತ್ತು ನಾನು ಅವತ್ತಿಂದ ಹೇಳ್ತಾ ಇದ್ದೀನಿ, ನ್ಯಾಷನಲ್ ಹೆರಾಲ್ಡ್ ಏನ್ ಟ್ರಸ್ಟ್ ನ ಮಿಸ್ಯೂಸ್ ಮಾಡ್ಕೊಂಡಿರೋದಲ್ಲ, ಟ್ರಸ್ಟಿಶಿಪ್ ಅನ್ನೋದು ಕಾಂಗ್ರೆಸ್ನ ಇದ್ರೊಳ್ಳೇ ಇದೆ, ಬೈಲಾದಲ್ಲೇ ಇದೆ.
ನ್ಯಾಷನಲ್ ಹೆರಾಲ್ಡ್, ನ್ಯಾಷನಲ್ ಹೆರಾಲ್ಡ್ ಅಲ್ಲಲ್ಲ, ನ್ಯಾಷನಲ್ ಹೆರಾಲ್ಡ್. ಬೈಲ್ ಮೇಲೆ ಇರೋದು ಯಾರು? ಬೈಲ್ ಮೇಲೆ ಇರೋದು ಯಾರು? ಬೈಲ್ ಮೇಲೆ
ಹ್ಮ್
ಜೈಲ್ ಮೇಲೆ ನೀವು ಜೈಲ್ಗೆ ಹೋಗಕ್ ಬಂದವರು ಯಾರು?
ಇರೋದು ಯಾರು? ಬೈಲ್ ಮೇಲೆ ಇರೋದು ಯಾರು? ಏನ್ ಬಾಳ ಏನು ಏನು ಮಣ್ಣಂಗಟ್ಟೆ ಏನ್ ಮಾಡ್ಬಿಟ್ಟಿದ್ದಾರೆ?
KIADB land ಇಲ್ಲ,
ಸೂರ್ಯ ಮುಕುಂದ್
ಇಟಾಸ್ಕಾ ಕಂಪ್ನಿ, ಕಟ್ಟ
ನ್ಯಾಷನಲ್ ಹೆರಾಲ್ಡ್ ಯಾವ್ದಕ್ಕೆ? ಶಂಕರ್ ಶೆಟ್ಟಿ ಸ್ವಲ್ಪ ಹೇಳಿ.
ಅವರೇ, ನಾನು
ಸುಬ್ರಹ್ಮಣ್ಯ ನಾಯ್ಡು ಇಟಾಸ್ಕಾ ಕಂಪ್ನಿ ಹಗರಣ ಮಾಡ್ಬಿಟ್ಟು ಹೋದ್ರು.
ನ್ಯಾಷನಲ್ ಹೆರಾಲ್ಡ್ ಕೇಸ್ ಏನು? ಯಾವ ಟ್ರಸ್ಟ್ ಅದು?
ಸಿದ್ದರಾಮಯ್ಯನವರು ಟ್ವೀಟ್ ಮಾಡಿದ ಅದೊಂದು
ಅಲ್ಲ,
ಯಾವ ಟ್ರಸ್ಟ್ ಅದು?
ವಿಡಿಯೋ ಹಾಕೊಳ್ಳಿ. ಸಿದ್ದರಾಮಯ್ಯನವರು, ಸೂರ್ಯ ಮುಕುಂದ್
ಯಡಿಯೂರಪ್ಪನವರು
ನ್ಯಾಷನಲ್ ಹೆರಾಲ್ಡ್ ಟ್ರಸ್ಟೇ, ಪ್ರೇರಣಾ
ಅವರೇ ಒಂದ್ ನಿಮಿಷ,
ಚೆಕ್ಕಲ್ಲಿ ಲಂಚ ತಗೊಂಡು ಹೋದವರು.
ಟ್ರಸ್ಟೇ, ಎರಡು ಟ್ರಸ್ಟೇ.
ಸಿದ್ದರಾಮಯ್ಯನವರು,
ನ್ಯಾಷನಲ್ ಇದೆ
ಯಾವ್ದು ನ್ಯಾಷನಲ್ ಹೆರಾಲ್ಡ್
ಮಹೇಶ್
ಟ್ರಸ್ಟ್, ನ್ಯಾಷನಲ್
ಕೇಸು?
ಕೇಳಿಸ್ಕೊಳ್ಳಿ,
ಇಲ್ಲ ಟ್ರಸ್ಟ್.
ಸೊ ಯಾವುದೇ
ಮಹೇಶ್ ಕೇಳಿಸ್ಕೊಳ್ಳಿ, ಸೂರ್ಯ ಮುಕುಂದ್ ಅವರೇ ಕೇಳಿಸ್ಕೊಳ್ಳಿ. ಸಿದ್ದರಾಮಯ್ಯನವರು ತಮ್ಮ ಟ್ವಿಟರ್ ನಲ್ಲಿ ಅಪ್ಲೋಡ್ ಮಾಡಿದ್ದ ಅದೊಂದು ಟಾರ್ಚ್ ಬೆಳಕಿನ ವಿಡಿಯೋ ಹಾಕೊಳ್ಳಿ. ನಾನು ಶಂಕರ್ ಶೆಟ್ಟಿ ಸರ್ನ ಕೇಳ್ತೀನಿ, ಟ್ರಸ್ಟ್ ಕಳ್ಕೊಳ್ತಿದ್ಯಾ ಕಾಂಗ್ರೆಸ್ ಸರ್ಕಾರ ಅಂತ ಯಾಕೆ ಅನುಮಾನ ಬರ್ತಿದೆ ಅಂದ್ರೆ, ಶಂಕರ್ ಶೆಟ್ರೆ, ಒಬ್ಬ ಮುಖ್ಯಮಂತ್ರಿ ಆಯ್ತು, ಸಿದ್ದರಾಮಯ್ಯನವ್ರ ಮೇಲೆ ಅವ್ರ ಕುಟುಂಬದ ಮೇಲೆ ವೈಯಕ್ತಿಕವಾಗಿ, ಅದಕ್ಕೂ ಸರ್ಕಾರಕ್ಕೂ ಸಂಬಂಧ ಇಲ್ಲ ಸರ್, ವೈಯಕ್ತಿಕವಾಗಿ ಅವ್ರ ಮೇಲೆ ಬಂದ ಆರೋಪ ಸರ್.
ಹಿಡ್ದಾಕ್ಬಿಡೋಣ, ಇದು ಸಿಗ್ತದೆ, ಇದು ಸಿಗ್ತಿದೆ.
ಈ ತರದ ಸಾಕ್ಷಿ ಕೊಡೋದು, ಈ ತರದ ಟಾರ್ಚ್ ಬೆಳಕು ಹಿಂದಿಂದ ಬಿಟ್ಬಿಟ್ಟು ಅದರಲ್ಲಿ ಸೀಲ್ ಇಲ್ಲ, ಸೈನ್ ಇಲ್ಲ, ಮೂಡಾದು ಅಂತ ಹೇಳಿ
ಅಲ್ಲ, ಒಂದು ಮುಖ್ಯಮಂತ್ರಿ ಟಾರ್ಚ್ ಬಿಡೋ ಕೆಲಸ
ಅಲ್ಲ, ಈಗ
ಇದನ್ನ ನೋಡಿ ನಾವು ಇವ್ರ ಮುಖ್ಯಮಂತ್ರಿ
ಎಂತಂದ್ರೆ ರೇ ಮುಕುಂದ್ ಅವ್ರೆ,
ಹಾಕಿದ್ದಾರೆ, ವೈಟ್ನರ್
ಶಂಕರ್ ಶೆಟ್ಟಿ,
ದುರ್ದೈವ ಈ ದೇಶದಲ್ಲಿ
ಈ ತರ ಎಷ್ಟು ಅಲ್ಲ,
ಅಲ್ಲ,
ಶಂಕರ್ ಶೆಟ್ಟಿ ಸರ್ ಅದಾದ್ಮೇಲೆ ನೀವು.
ನಮ್
ವೈಟ್ನರ್ ಹಾಕಿದ್ರೆ
ಇದು
ಮುಖ್ಯ ನಾನು ಹೇಳ್ಬೇಕು.
ತಪ್ಪು
ಶಂಕರ್ ಶೆಟ್ಟಿ ಸರ್
ನಾನಿದು ಹೇಳ್ತೇನೆ
ಅಲ್ಲ, ಯಾರೋ
100%.
ಅಲ್ಲ, ಇದೊಂದು
ವೈಟ್ನರ್ ಹಾಕಿದ್ರಲ್ಲೂ ತಪ್ಪು ಹೇಳಿದ್ರೆ
Shankar Shetty sir,
ನಮ್ಮ ಪುರಾಣ ಅಲ್ಲ, ಯಾವುದೇ ಒಂದು ಮೀನಿಂಗ್ಫುಲ್
ಶಂಕರ್ ಶೆಟ್ರೆ ಈ ತರ ಯಾರೋ
Shankar Shetty,
ಇಲ್ಲದ್ದು
ಮಾಡಿರುವಂತ
ಆಮೇಲೆ ನೀವು ಶಂಕರ್
ಅವ್ರು ಅಲ್ಲ.
ಮಿಸ್ಟೇಕಿಗೆ
ಶೆಟ್ಟಿ. ಹಾ,
ನನಗೂ ಆಶ್ಚರ್ಯ ಆಯ್ತು, ಟಾರ್ಚ್ ಇರ್ತದೆ ಏನು ಉಂಟಿದ್ರೆ what it conveys, ಅದು ಇಂಪಾರ್ಟೆಂಟ್. ಏನು ಕನ್ವೆ ಮಾಡಲ್ಲ. ಟಾರ್ಚ್ ಮೇಲೆ ಲೈಟ್ ಹಾಕೊಂಡು ಏನೋ ನೋಡ್ತಾ ಅದ್ರಲ್ಲಿ ಏನು ಮುಕುಂದವ್ರೆ ಅಲ್ಲಿ ವೈಟ್ನರ್ ಹಾಕಿದ್ದಾರೆ ಅಂತ ಅಲ್ಲ,
ಅಲ್ಲ, ಇವರು ವೈಟ್ನರ್ ಹಾಕಿದ್ದಾರೆ, ಅಲ್ಲ ವೈಟ್ನರ್ ಹಾಕಿದ್ದಾರೆ, ವೈಟ್ನರ್ ಹಾಕಿದ್ದಾರೆ ಅಂತ ಕುಮಾರಸ್ವಾಮಿ ಹೇಳ್ತಾ ಇದ್ರು. ವೈಟ್ನರ್ ಹಿಂದಗಡೆ ಏನಿದೆ ಅಂತ,
I am sorry Surya Mukund ಅವರೇ,
ಸರ್, ನಾನು
ಅದ್ರ ಇಲ್ಲಿ ಕೇಳಿ,
ಪರ್ಸನಲಿ ತಗೊಳ್ಬೇಡಿ,
ಏನ್ ವೈಟ್ನರ್ ಯಾರು ಹಾಕದೇ ಇಲ್ವಾ?
ಅದರಲ್ಲಿ ಸತ್ಯ
ಪರ್ಸನಲಿ ತಗೊಳ್ಬೇಡಿ ಸೂರ್ಯ ಮುಕುಂದ್ ಅವರೇ.
ಕುಮಾರಸ್ವಾಮಿ ಏನ್ ಲೆಟ್ರೇ ಬರ್ದಿಲ್ಲ? ಕುಮಾರಸ್ವಾಮಿ ಲೆಟ್ರೇ ಬರ್ದಿಲ್ವಾ?
ನಾಲ್ಕನೇ ಕ್ಲಾಸ್
ಕುಮಾರಸ್ವಾಮಿ ಲೆಟ್ರೇ ಬರ್ದಿಲ್ವಾ ಅದನ್ನ?
ಓದುವಾಗ ಸೂರ್ಯ ಮುಕುಂದ್ ಅವರೇ ಪರ್ಸನಲಿ ತಗೊಳ್ಬೇಡಿ. ನಾಲ್ಕನೇ ಕ್ಲಾಸ್ ಓದುವಾಗ ನನ್ನ ಮಗ ಕೂಡ ಹಿಂಗೆ ಮಾಡ್ತಿದ್ದ, ವೈಟ್ನರ್ ಹಚ್ಚಿ ಹಿಂದಿಂದ.
ಅಲ್ಲ, ಎಲ್ರು ಮಾಡಿದ್ದಾರೆ.
I'm really ಸಾರಿ, ನಿಮ್ಮ ಮನೇಲಿ ಆದ ಘಟನೆ ಹೇಳ್ತಿದ್ದೀನಿ.
ನೋ ನೋ ನೋ, ನೀವು ಆತರ ಅಲ್ಲ, ನೀವು ಸೀರಿಯಸ್, ಈಗ ಸೀರಿಯಸ್ ನೋಟಲ್ಲಿ
ಹಾ, ಇದನ್ನ ಮುಖ್ಯಮಂತ್ರಿಗಳು ಟ್ವಿಟರ್ ಅಲ್ಲಿ ಹಾಕಿದ್ರೆ,
ಏನಾಗುತ್ತೆ ಸರ್ ಪಾಪ.
ಈಗ ಯಾಕೆ ಯಾರು ವೈಟ್ನರ್ ಮಾಡೋದೇ ಇಲ್ವಾ?
ಮುಖ್ಯಮಂತ್ರಿಗಳು ಟ್ವಿಟರ್ ಅಲ್ಲಿ ಹಾಕಿದ್ರೆ, ಹಾ,
ನೀವು ಹಂಗಾರೆ ಅರ್ಜಿ ಕೊಟ್ಟಾಗ ಮಿಸ್ಟೇಕೇ ಮಾಡಲ್ವಾ? ನೀವು ಹೊಡೆದಾಕದೇ ಇಲ್ವಾ ಅರ್ಜಿ ಕೊಟ್ಟಾಗ?
ತಪ್ಪದ್ ಪ್ರಶ್ನೆ ಅದಲ್ಲ, ಪ್ರಶ್ನೆ ಅದಲ್ಲ.
ಅಲ್ಲ, ನೀವು ಹೇಳಿ, ನೀವು ತಪ್ಪೇ ಮಾಡಿಲ್ವಾ?
ಶಂಕರ್ ಶೆಟ್ಟಿ ಸರ್ ಹೇಳ್ತಾರೆ ಕೇಳಿಸ್ಕೊಳ್ಳಿ, ಶಂಕರ್
ಅಲ್ಲ,
ನೀವು ಕೊಟ್ಟಿರೋ
ಶೆಟ್ಟಿ ಸರ್
ಈ
ಅರ್ಜಿಗಳಲ್ಲಿ ಮಿಸ್ಟೇಕೇ ಆಗಿಲ್ವಾ?
ಹೇಳ್ತಾರೆ ಕೇಳಿಸ್ಕೊಳ್ಳಿ. ಯಾಕದು
ಅಲ್ಲ, ಬಟ್ ಬಟ್
ನೀವು
ಸ್ಮಿತಾ, ಸ್ಮಿತಾ
ಹಾಸ್ಯಾಸ್ಪದ ಅನ್ಸ್ತು ಅವ್ರು ಹೇಳ್ತಾರೆ
ಹಾಸ್ಯಾಸ್ಪದ ಯಾಕಾಗೋಗ್ಬಿಡುತ್ತೆ?
ಇಲ್ಲಿ ಕೇಳಮೇಲೆ.
ಹೇಳ್ತಾರೆ ಕೇಳಿಸ್ಕೊಳ್ರಿ.
ಏನ್ ಕಾಮನ್ ಆಗಿ ನಡೆಯುವಂಥದ್ದ
ಏ ಸ್ಮಿತಾ,
ನನ್ನ ಮಾತ್ ಬಿಡ್ರಿ, ಶಂಕರ್ ಶೆಟ್ಟಿ ಸರ್ ಕೇಳಿಸ್ಕೊಳ್ಳಿ.
ಅಲ್ಲ ನಿಮ್ಮ ಅಲ್ಲ, ನೀವು ಆ ಥರ ಮಾತಾಡೋ ಇದೇನ್ ಗೊತ್ತಾ, ನೀವು ಬಯಾಸ್ಡ್ ಆಗಿದ್ದೀರಾ, ನೀವು
ಹಿರಿಯರಿದ್ದಾರೆ, ರಾಜಕೀಯ ಅನುಭವಸ್ಥರು ಇರ್ತಾರೆ.
ಯಾವ್ದು ಬಯಾಸ್ಡು? ಅವ್ರು ಯಾಕೆ ಬಯಾಸ್ಡ್
ಯಾವ್ದು ಬಯಾಸ್ ಸರ್?
ಬಯಾಸ್ಡ್, ಇದು
ಯಾವ್ದು
ಆಗ್ಬಿಡ್ತಾರೆ?
ಬಯಾಸ್ಡ್, ಇದು
ಬಯಾಸ್ಟು?
ಈ ನಿಮ್ ಸಮಾಧಾನ
ಇದು ಬಯಾಸ್ಟೆ.
No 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 no,
ಇಲ್ಲ ಅಂದ್ರೆ ಬಯಾಸ್ಡ್
ಸತ್ಯನ ಸತ್ಯ ಅಂತ ಹೇಳೋದು
ಸೊ ಇದನ್ನ
ಆಗ್ಬಿಡ್ತಾರ?
ಬಯಾಸ್ಡ?
ಅಲ್ಲ, ಅವರು
ಶಂಕರ್ ಶೆಟ್ಟಿ ಸರ್ ಆಯ್ತು ಸರ್, ಆಯ್ತು.
ನಿಮ್ ಸಮಾಧಾನ ಇಲ್ಲ ಅಂದ್ರೆ ಬಯಾಸ್ಡ್ ಆಗ್ಬಿಡ್ತಾರ?
ಅಲ್ಲ ಬಯಾಸ್ಡ್ ಆಗಿ
ಶಂಕರ್ ಶೆಟ್ಟಿ,
ಇದೆಂತ
ಹೇಳ್ತಾ ಇದ್ದೀರಾ.
ನೀವು ಶಂಕರ್ ಶೆಟ್ಟಿ ಸರ್,
ಮಾತು ಸರ್?
ಸಿದ್ದರಾಮಯ್ಯ ನೀವು
ಅಲ್ಲಲ್ಲ, ನಿಮ್ಗೆ ಸರಿಗಾಗಿಲ್ಲ
ಶಂಕರ್ ಶೆಟ್ಟಿ ಸರ್ ಹೇಳ್ತಾರೆ
ಒಳಗಡೆ
ಅಂದ್ರೆ ಬಯಾಸ್ಡ್ ಮುಕುಂದ್
ಕೇಳಿಸ್.
ಡಾಕ್ಯುಮೆಂಟ್ ಒಳಗಡೆ ಏನಿದೆ ಅಂತ ಗೊತ್ತಾದ್ರೆ
ಅವ್ರೆ? ನಾನ್
Done done done
ತಪ್ಪೇನಿದೆ?
ಹೇಳ್ತೀನಿ,
done done.
ನೀವು biased,
Shankar Shetty sir ಮಾತ್ರ, ಶಂಕರ್
ಬಟ್ ಏನೇ
so you are
Shetty sir,
Mukunda ಏನೇ ಹೇಳಿ, ನಾನು ಕಾಂಗ್ರೆಸ್ ಇವತ್ತು
totally biased discussion ಮಾಡ್ತಾ ಇದ್ದೀರಾ.
Shankar Shetty sir ಹೇಳ್ತಾರೆ ಕೇಳಿಸ್ಕೊಳ್ಳಿ.
ನೀವು ಹಗರಣ ಆಗಿಲ್ಲ, ತನಿಖೆ ಆಗಿಲ್ಲ,
ಯಾಕದು ಹಾಸ್ಯಾಸ್ಪದ?
ಅವ್ರು ಮಾತಾಡಕ್
ಆಗ್ಲೇ ಹಗರಣ ಅಂತೀರಾ.
ಯಾಕದು
ಬಿಡ್ರಪ್ಪ,
ಟ್ರಸ್ಟ್ ಅಲ್ಲಿ ಇದಾಗಿಲ್ಲ.
ಹಾಸ್ಯಾಸ್ಪದ? ಕೇಳಿಸ್ಕೊಳ್ಳಿ, ಕೇಳಿಸ್ಕೊ.
ನೀವು ಹೇಳೋದಕ್ಕಿಂತ
ಅವ್ರು ಮಾತಾಡಕ್ ಬಿಡ್ರಪ್ಪ.
ಸೂರ್ಯ ಮುಕುಂದ್ ಅವರೇ,
ಮುಂಚೆ, ನೀವು ಕೊಡೋ
ಓ
ಏನಾಗತ್ತೆ ಗೊತ್ತಾ
ಒಬ್ಬ ಜರ್ನಲಿಸ್ಟ್ ಆಗಿ
ರಾಮ,
ಸೂರ್ಯ ಮುಕುಂದ್ ಅವರೇ?
ಇದ್ಯಾಕೆ ಅವ್ರೆ ಮುಖ
ಮಾತಾಡೋಕ್ಕಿಂತ ಮುಂಚೆ ನೀವು without documents, without trust deed ಓದಿಲ್ಲ.
ಹಾ ಹಾ, I have 900 pages of documents ಮೂಡಾದು.
ಅದಂಗೆ ಟ್ರಸ್ಟ್ ಟ್ರಸ್ಟ್ ಅಂತೀರಾ? ಹೇಳಿ, 900 pages ತೋರಿಸಿ.
ಸೂರ್ಯ ಮುಕುಂದ್ ಅವರೇ, ನೀವು ಕಿರ್ಚ್ತಾನೆ ಇದ್ರೆ ನಾನು ಕಿರ್ಚಕ್ ಬಿಟ್ಬಿಟ್ಟು ಸುಮ್ನೆ ಕೂತ್ಕೊಳ್ತೀನಿ.
900 ಪೇಜಸ್ ಅಲ್ಲಿ ಏನ್ ಓದಿದ್ದೀರಾ? ಟ್ರಸ್ಟ್ ಡೀಡ್ ಅಲ್ಲಿ ಎಲ್ಲಿದೆ? ನಾನ್ ಕಿರ್ಚ್ತಾ ಇಲ್ಲ, ನೀವು ಅಲ್ಲ, ನಾನ್
ನೀವು ಪ್ರಶ್ನೆ
ಅಲ್ಲ, ಅವ್ರು ಮಾತಾಡ್ಲಿಕ್
ಕಿರ್ಚ್ತಾ ಇಲ್ಲ, ನೀವು
ಮಾಡಿದ್ರೆ ನನ್ಗೆ ಉತ್ತರ ಕೊಡಿ,
ಬಿಡ್ರಪ್ಪ.
ಯಾಕೆ
ಅನ್ಬಯಾಸ್ಡ್ ಆಗಿ ಹೇಳ್ಬೇಕು.
ಉತ್ತರ ಕೊಡಕ್ ಬಿಡಿ.
ಯಾರು ಬಿಡ್ತಾ ಇಲ್ಲ ಇವತ್ತು?
ನೀವು ಬಯಾಸ್ಡ್ ಅಂದ್ರೆ ಅಲ್ವಾ?
ನೀವು ಅದಂಗೆ ಬಯಾಸ್ಡ್ ಅಂತ ಹೇಳ್ತೀರಾ?
ನೀವು ಬಯಾಸ್ಡ್ ಅಂದ್ರೆ
ಏ ಮುಕುಂದ್ ಅವ್ರೆ,
ನೀವು ಅದಂಗೆ ಹಗರಣ ಅಂತ ಹೇಳ್ತೀರಾ?
ಅಲ್ವಾ? ನಾನು ಉತ್ತರ ಕೊಡ್ತೀನಿ. ನನ್ನ ಕೇಳಿದ್ರೆ ಅಲ್ವಾ? ನಾನು ಉತ್ತರ, ನನ್ನಾಗೆ ನೀವು ಉತ್ತರ ಕೊಡಕ್ ಬಿಡಲ್ವಾ?
ಅದಂಗೆ ಹಗರಣನೇ ಯಾವ ಕೋರ್ಟ್ ಹೇಳಿದೆ ಹಗರಣ ಅಂತ?
ಇದು ಅಸೆಂಬ್ಲಿ ಸೆಷನ್ ಅಲ್ಲ ಸೂರ್ಯ ಮುಕುಂದ್ ಅವರೇ, ಸೆಷನ್ ಅಲ್ಲ ಇದು.
ಯಾವ ಕೋರ್ಟ್ ಹೇಳಿದೆ ಹಗರಣ ಅಂತ? ಅಸೆಂಬ್ಲಿ ಅಲ್ಲ, ನೀವ್ ಹೇಳಿದ್ದೆಲ್ಲ ಕೇಳ್ಕೊಂಡು ಕುತ್ಕೊಳ್ಳೋಕ್ಕೂ ಬಂದಿಲ್ಲ ನಾನಿಲ್ಲಿ.
ನೀವು ಡಿಸ್ಕಷನ್ ಮಾಡ, ನೀವು ಪ್ರಶ್ನೆ ಕೇಳಿದ್ರಲ್ಲ, ನಾನು ಉತ್ತರ ಕೊಡಕ್ ಬಿಡಿ.
ನೀವು ನಮ್ಮನ್ನ ಡಿಫಾಮೇಟರಿ ಕಂಟೆಂಟ್ಸ್ ನ ಹಾಕ್ತಾ ಇದ್ದೀರಾ, ನೀವು ಡೆಫಾಮೇಟರಿ ಕಂಟೆಂಟ್ಸ್ ನ ಹಾಕ್ತಾ ಇದ್ದೀರಾ.
ನೀವು ಉತ್ತರ, ನೀವ್ ಯಾವ್ದು ಡಿಫಾಮೇಟ್ರಿ? ಯಾವ್ದು ಡಿಫಾಮೇಟ್ರಿ?
ನೀವು ಕಾಂಗ್ರೆಸ್ ಮೇಲೆ ಅಥವಾ Mallikarjun Kharge ಅವ್ರ ಮೇಲೆ
ಯಾವ್ದು ಡಿಫಾಮೇಟ್ರಿ?
ಇಲ್ಲ
ಯಾವ್ದು?
ಯಾವ್ದು
ಹೇಳ್ಬೇಕಾದ್ರೆ
ನಾನ್ ಪ್ರಶ್ನೆ
ಡಿಫಾಮೇಟ್ರಿ?
ನೀವು ವಿತೌಟ್
ಯಾವ್ದು ಡಿಫಾಮೇಟ್ರಿ?
ಕೇಳಿದ್ದೀನಿ, ಪ್ರಶ್ನೆ ಕೇಳಿದ್ದೀನಿ, ನೀವು
ಅಮ್ಮ, ಅಮ್ಮ,
ಯಾವ್ದು
ಉತ್ತರ ಕೊಡಿ.
ಯಾಕೋ
ಡಾಕ್ಯುಮೆಂಟ್ಸ್ ಹೆಂಗೆ
ಯಾವ
ಮುಕುಂದವ್ರು ಇವತ್ತು
ಹೇಳ್ತೀರಾ ನೀವು?
ಇವತ್ತು?
ನಾನಿವತ್ ಮೂಡಾದ್ ಕೇಳ್ದ್ನಪ್ಪ,
ಇವ್ರನ್ನ
ಅಲ್ಲ, ಕುಂಬಳಕಾಯಿ
ಅಲ್ಲಮ್ಮ,
ಮೂಡಾದ್
ಕಳ್ಳಾದ್ರೆ ಎಗರು ಬಟ್ಟು
ಸಿದ್ದರಾಮಯ್ಯ ಅವ್ರನ್ನ 4ನೇ ಕ್ಲಾಸ್
ಕೇಳ್ದೆ.
ಹೊಡ್ಕೋತಾವ್ರೆ.
ಮಕ್ಳು ಹಿಂಗ್
ಅರೆ
ಇದ್ರಕ್ಕಿಂತ ಜರ್ನಲಿಸಮ್ ಇದೆಯಾ?
ಮಾಡ್ತಾರೆ ಅಂತ ಹೇಳೋದಿದೆಯಲ್ಲ,
ನಾನು ಅದನ್ನ
ಎಗರು ಬಟ್ಟು ಹೊಡ್ಕೋತಾವ್ರೆ
ಸಿದ್ದರಾಮಯ್ಯ
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್
ಯಾಕೋ.
ಅವರು 4ನೇ ಕ್ಲಾಸ್ ಮಕ್ಳಿಗೆ
ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ
ಕಾಂಗ್ರೆಸ್ ಲಾಸ್ಟ್ the trust ಅನ್ನೋದು
ಹೋಲಿಕೆ ಮಾಡೋಂಥದ್ದು ಇದೆಯಲ್ಲ,
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ
ಅದ್ರಕ್ಕಿಂತ ಬೇಕಾ? ಅದೇ
ನೀವು ಅದನ್ನ
ಒಂದ್ ನಿಮಿಷ
ಡಿಫಾಮೇಟ್ರಿ ಅದು.
ಯಾವುದೇ ಡಾಕ್ಯುಮೆಂಟ್ಸ್ ಇಲ್ಲ ಹೆಂಗ್ ಮಾತಾಡ್ತೀರಾ ನೀವು?
ಮಹೇಶ್ ಜಿ, ಒಂದ್ ನಿಮಿಷ ಒಂದ್ ನಿಮಿಷ.
ಬೇರೆ ಯಾರು
ಸೂರ್ಯ ಮುಕುಂದ್ ಅವರೇ ಒಂದ್
ನೀವು ಡಿಬೇಟ್ ಮಾಡಿ
ಯಡಿಯೂರಪ್ಪ
ನಿಮಿಷ, ನಿಮ್ನೇ
ಅಪ್ಪ,
ಅವ್ರ ಕುಟುಂಬ ಈ ರೀತಿ ಮಾಡಿರುವಂತ
ಕೇಳ್ತಿದ್ದೀನಿ, ನಿಮ್ನೇ ಕೇಳ್ತಿದ್ದೀನಿ.
ಸುಳ್ಳು ಅಂತ
ಅನ್ಯಾಯಗಳು
ಇರಿ ಇರಿ, ಕನ್ಫ್ಯೂಸ್
ಹೇಳಿ ನೀವು.
ನೀವು ಹೆಂಗೆ ಖರ್ಗೆ ಅವರ ಕುಟುಂಬ ಮಾಡಿಲ್ಲ, ಕೋರ್ಟ್ ಹೇಳಿಲ್ಲ, ಕೋರ್ಟಲ್ಲಿ ಸಾಬೀತಾಗಿದ್ಯಾ?
ಮಾಡಬೇಡಿ, ಕನ್ಫ್ಯೂಸ್ ಮಾಡಬೇಡಿ. ನಿಮಗೆ ಅಬ್ಜೆಕ್ಷನ್ ಇರೋದು, ನಿಮಗೆ ಅಬ್ಜೆಕ್ಷನ್, ಅರೆ ನೀವು ಕೇಳಿಸ್ಕೊಳ್ಬೇಕು ಸೂರ್ಯ ಮುಕುಂಜಿ, this is not done.
ಕಂಪ್ಲೇಂಟ್ ಕೊಟ್ಟಿದ್ ಮಾತ್ರ ಫೈನಲ್ ಅಲ್ಲ, ಕಂಪ್ಲೇಂಟ್ ಕೊಟ್ರೆ ಹೆಂಗ್ ಫೈನಲ್ ಆಗ್ಬಿಡುತ್ತೆ?
ನೀವು ಕೇಳಿಸ್ಕೊಳ್ಬೇಕಪ್ಪ, ಕೇಳಿಸ್ಕೊಳ್ಳಿ. ನಿಮಗೆ ಅಬ್ಜೆಕ್ಷನ್ ಇರೋದು ಯಾವುದು? ನಾವು ಖರ್ಗೆ ಅವ್ರ ಬಗ್ಗೆ ಬಂದಿರೋ ಅಲಿಗೇಷನ್ ಬಗ್ಗೆ ಪ್ರಶ್ನೆ ಕೇಳಿದ್ವಿ ಅನ್ನೋದು ಬಯಾಸ್ಡಾ ಅಲ್ವಾ?
ಅಬ್ಜೆಕ್ಷನ್ ಪ್ರಶ್ನೆ ಕೇಳಿ, ಪ್ರಶ್ನೆ ಕೇಳಬೇಕಾದ್ರೆ ನೀವು ಡಾಕ್ಯುಮೆಂಟ್ಸ್ನ, ನೀವು ಟ್ರಸ್ಟ್ ಡೀಡ್ ಇಟ್ಕೊಂಡಿದ್ದೀರಾ?
ಪ್ರಶ್ನೆ ಕೇಳಿದ್ರಿ, ಉತ್ತರ ನಾನ್ ಕೈ ಬಿಟ್ಟೆ, ಅಲ್ಲಿಗೆ ಬಿಟ್ಟೆ.
ಟ್ರಸ್ಟ್ ಡೀಡ್ ಇಟ್ಕೊಂಡಿದ್ದೀರಾ?
ನಾನ್ ಪ್ರಶ್ನೆ ಕೇಳ್ತಿರೋದು ಮೂಡಾದು, ನಾನ್ ಪ್ರಶ್ನೆ ಕೇಳ್ತಾ ಇರೋದು ಮೂಡಾದು.
ಟ್ರಸ್ಟ್ ಡೀಡ್ ಇಲ್ಲ, ಮೂಡಾದು ಕೇಳ್ತಾ
ನನ್ನ ಹತ್ರ 1000 ತರ್ಸ್ಲ, ಈಗ 1000 ಪುಟಗಳಿದೆ, 1000 ವಿತೌಟ್ ಡಾಕ್ಯುಮೆಂಟ್.
1,000 ಅಲ್ಲ, ನೀವು
Republic Kannada ಒಂದೇ ಒಂದು ಸುದ್ದಿ ಕೂಡ ಪ್ರಸಾರ ಮಾಡಿಲ್ಲ.
ಅಲ್ಲ ಡಾಕ್ಯುಮೆಂಟ್ ಸಿ
ಮೂಡಾ ರಿಲೇಟೆಡ್ ಆದ್ರೂ ಆಗ್ಬಹುದು, ಖರ್ಗೆ ರಿಲೇಟೆಡ್ ಆದ್ರೂ ಆಗ್ಬೋದು. ಸೂರ್ಯ ಮುಕುಂಜಿ, ನಾನು ಅದಕ್ಕೆ ಹೇಳ್ದೆ, ಪರ್ಸ್ನಲಿ
ಶಂಕರ್ ಶೆಟ್ಟರ್ ಮಾತಾಡ್ಲಿ ಅಮ್ಮ.
17A
Shankar ಶೆಟ್ರು ಮಾತಾಡ್ತಿದ್ರು.
ತಗೊಳ್ಬೇಡಿ, ಪರ್ಸ್ನಲಿ.
ಇದ್ಯಾ?
17.